ಕಾನೂನು ಅರಿವು ಮತ್ತು ನೆರವು ಕಾರ್ಯಾಗಾರ ಮಂಡ್ಯ ನಗರದ ಮಹಿಳಾ ಸರ್ಕಾರಿ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಕಾರ್ಯಾಗಾರವನ್ನು ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುಳಾ ಇಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹೆಣ್ಣು ಮಕ್ಕಳು ಕಾನೂನು ರಕ್ಷಣೆ ಪಡೆಯಿರಿ, ಮುಂದಿನ ದಿನಗಳಲ್ಲಿ ಕಾನೂನು ಅರಿವು ಮೂಡಿಸುವ ಪ್ರಯತ್ನ ಮಾಡೋಣ ಎಂಬ ಭರವಸೆಯನ್ನು ವ್ಯಕ್ತಪಡಿಸಿದರು.
ಈ ಪ್ರಾಯದ ಮಕ್ಕಳಿಗೆ ಒಂದಷ್ಟು ನನ್ನ ಅನುಭವಗಳು, ಈ ಸಮಾಜದಲ್ಲಿ ಉಂಟಾಗುವ ಆ, ಏನು ಥ್ರೆಟ್ಗಳೆಲ್ಲ ಇದೆ, ಇದ್ರ ಬಗ್ಗೆ, ಮತ್ತೆ ಸಮಾಜದಲ್ಲಿ ಹೇಗೆ ನಾವು ಆ, ಸುರಕ್ಷಿತವಾಗಿ ಇರಬೇಕು ಅನ್ನೋದ್ರ ಬಗ್ಗೆ ನನ್ನ ಅನುಭವಗಳನ್ನ ನೀವು ಈ ಮಕ್ಕಳ ಹತ್ರ ಹಂಚ್ಕೊಳ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಎಸ್ಪೆಷಲಿ ಹೆಣ್ಣು ಮಕ್ಕಳ ಜೊತೆಲಿ, ಈ ಪ್ರಾಯದ ಹೆಣ್ಣು ಮಕ್ಕಳು ನನ್ನ ಟಾರ್ಗೆಟ್ ಇವರೇ, ಇವರೇ ನನಗೆ ಬೇಕಾದವರು. ಅದಕ್ಕೆ ಇವತ್ತಿಗೆ ನೋಡಿದಾಗ ನನಗೆ ಬಿಟ್ಟು ಹೋಗಕ್ ಮನಸ್ಸೇ ಆಗ್ತಾ ಇಲ್ಲ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆನಂದ್ ಮಾತನಾಡಿ, ಕಾನೂನು ಎಷ್ಟೇ ಬಿಗಿಯಿದ್ರೂ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಾನೇ ಇದೆ. ಇದರ ಕಾರಣ ತಿಳಿದು ವಿದ್ಯಾರ್ಥಿ ಜೀವನದಲ್ಲಿ ಅರಿತು ಪರಿಹಾರ ಕಂಡುಕೊಳ್ಳಬೇಕು. ಇದರಿಂದ ಸಮಾಜದಲ್ಲಿ ಇಂತಹ ದೌರ್ಜನ್ಯ ತಡೆಯೋದು ಸಾಧ್ಯ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹೆಣ್ಣು ಮಕ್ಕಳು ತಮ್ಮ ರಕ್ಷಣೆಗಾಗಿ ಇರುವ ಕಾನೂನು ತಿಳಿದುಕೊಂಡು ಅದರ ಪ್ರಯೋಜನ ಪಡೆಯಿರಿ. ಪ್ರೀತಿ ಪ್ರೇಮಕ್ಕೆ ಬಿದ್ದು ವಿದ್ಯಾರ್ಥಿ ಜೀವನವನ್ನು ಹಾಳು ಮಾಡಿಕೊಳ್ಳದೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವುದು ನಿಮ್ಮ ಕೈಲಿದೆ ಎಂಬ ಹಿತ ನುಡಿಗಳನ್ನು ಹೇಳಿದರು.
ಐದರಲ್ಲಿ ಈಗಾಗಲೇ ಹೇಳಿದೆ, ಹಿಂದೂ ಉತ್ತರಾಧಿಕಾರ ಅಧಿನಿಯಮ ಎರಡ್ ಸಾವಿರದ ಐದು ತಿದ್ದುಪಡಿ ಪ್ರಕಾರ ಹೆಣ್ಮಕ್ಳಿಗೆ ಈಕ್ವಲ್ ಪಾರ್ಟಿಷನ್ ಪಾರ್ಟಿಷನ್ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಈಕ್ವಲ್ ಶೇರ್ ಕೊಡ್ಬೇಕು ಅನ್ನುವಂಥದ್ದನ್ನ ಏನು ಪರಿಕಲ್ಪನೆ ಬಂತು, ಅದು ಬಹುಶಃ ಹೆಣ್ಮಕ್ಳು ಗಂಡ್ಮಕ್ಳಷ್ಟೇ ಸಮ ಅನ್ನುವಂಥದ್ದನ್ನ ಎತ್ತಿ ತೋರಿಸುತ್ತೆ. ಮತ್ತೆ ಡಿ ವಿ ಆಕ್ಟ್ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂದಂತ ಡಿ ವಿ ಆಕ್ಟ್ ಏನು ಮನೆಯಲ್ಲಿ ಇದು ಗೃಹ ದೌರ್ಜನ್ಯದಿಂದ ಗಂಡ ಆಗ್ಬೋದು, ಅತ್ತೆ ಆಗ್ಬೋದು, ಸೊಸೆ ಆಗ್ಬೋದು, ಅಥವಾ ಅವ್ರ ಮನೆಯಲ್ಲಿರುವಂತ ಸದಸ್ಯರನ್ನ ಕಿರುಕುಳ ಕೊಟ್ಟಾಗ ಆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಎರಡ್ ಸಾವಿರದ ಐದು ಜಾರಿಗೆ ಬಂದಿದೆ. ಅದ್ರ ಪ್ರಕಾರ ನ್ಯಾಯಾಲಯದಲ್ಲಿ ಅವರು ರಕ್ಷಣೆಯನ್ನು ಪಡ್ಕೊಬೋದು, ಪ್ರತ್ಯೇಕ ವಾಸದ ರಕ್ಷಣೆ ಪಡ್ಕೊಬೋದು, ಮಾನಿಟರಿ ಬೆನಿಫಿಟ್ ಪಡ್ಕೊಬೋದು, ಮತ್ತೆ ಆಸ್ತಿಯನ್ನ ಮಾರಾಟ ಮಾಡುವಂತದ್ದಿದ್ರೆ ಅದಕ್ಕೆ ಸ್ಟೇ ಸಹ ಪಡ್ಕೊಬೋದು. ಈ ಇಷ್ಟ ಇತ್ಯಾದಿ ಕಾನೂನುಗಳು ಮಹಿಳೆಯರ ರಕ್ಷಣೆಗೋಸ್ಕರ ಬಂದಿರುವಂತದ್ದು. ಮತ್ತೆ ಪ್ರಮುಖವಾಗಿ ಏನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಸ್ಕೋ ಕಾಯ್ದೆ ಜಾರಿಗೆ ಬಂತು, ಅದನ್ನ ಮಕ್ಕಳಿಗೆ ಮಕ್ಕಳ ರಕ್ಷಣೆಗೋಸ್ಕರ. ನಾವು ಮಕ್ಕಳಂದ್ರೆ ಅಂದ್ರೆ ಏನಂತ ಮಕ್ಕಳಂತಂದ್ರೆ ಹದಿನೆಂಟು ವರ್ಷ ಒಳಗಡೆ ಇರುವಂತ ಪ್ರತಿಯೊಂದು ಹೆಣ್ಮಗು ಆಗ್ಬೋದು ಅಥವಾ ಗಂಡು ಮಗು ಆಗ್ಬೋದು, ಅದನ್ನ ಮಗು ಅಂತೀವಿ ನಾವು. ಪೋಸ್ಕೋ ಕಾಯ್ದೆಯಲ್ಲಿ ಹದಿನೆಂಟು ವರ್ಷ ಒಳಗಡೆ ಇರುವಂತ ಮಕ್ಕಳೆಲ್ಲ ಮಗು ಅಂತೀವಿ. ಈ ಮಕ್ಕಳನ್ನ ಮಕ್ಕಳ ಲೈಂಗಿಕ ದೌರ್ಜನ್ಯದಿಂದ ತಡೆಗಟ್ಟುವಂತ ಉದ್ದೇಶದಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಸ್ಕೋ ಒಂದು ಕಾಯ್ದೆ ಜಾರಿಗೆ ಬಂತು. ಇದು ನಿಜವಾಗಿ ಸಹ ಆ ಈ ಪೋಸ್ಕೋ ಕಾಯ್ದೆಯಲ್ಲಿ ತ್ವರಿತಗತಿ ನ್ಯಾಯಗಳು ಸಹ ನ್ಯಾಯಾಲಯಗಳು ಸಹ ಸ್ಥಾಪನೆ ಆದವು. ಇದರ ಪ್ರಮುಖ ಉದ್ದೇಶ ಯಾವುದೇ ಒಂದು ಏನನ್ನ ತೊಂದರೆ ಆದಾಗ ಹೆಣ್ಮಕ್ಳಿಗೆ ಶೀಘ್ರವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕು, ಮತ್ತೆ ಏನ್ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ. ಈ ಒಂದು ಕಾಯ್ದೆಯಲ್ಲಿ ಹತ್ತು ವರ್ಷ ಗಂಟ ಹತ್ತು ವರ್ಷ ಹತ್ತು ವರ್ಷದಿಂದ ಏನು ಅಜೀವ ಕಾರಾವಾಸ, ಅಜೀವ ಜೀವಾವಧಿ ಶಿಕ್ಷೆ ಗಂಟ ಶಿಕ್ಷೆ ಕೊಡುವಂತದ್ದಿದೆ. ಮತ್ತೆ ತುಂಬಾ ಹೀನ ಕೃತ್ಯಗಳಲ್ಲಿ ಮರಣದಂಡನೆ ವಿಧಿಸುವಂತಹ ಆ, ಒಂದು ಶಿಕ್ಷೆ ಸಹ ನೀಡಲಾಗಿದೆ ಅಂತಂದ್ರೆ ಈ ಕಾನೂನಿನ ಒಂದು ಶಕ್ತಿ ಎಷ್ಟಿದೆ ಅಂತ ಹೇಳಿ ತಿಳ್ಕೊಬೋದು. ಆದ್ರೆ ವಿಪರ್ಯಾಸ ಏನಂತಂದ್ರೆ ಇಷ್ಟೆಲ್ಲ ಸಬ ಬಲಿಷ್ಠವಾದಂತಹ ಕಾನೂನುಗಳಿದ್ರು ಸಹ ಅದನ್ನ ಆ, ಅದನ್ನ ಪಾಲನೆ ಮಾಡೋದು ಒಂದ್ ಕಡೆ ಅಂತಂದ್ರೆ ಅಪರಾಧಗಳು ನಡೀತಾನೆ ಇದಾವೆ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಟಿ ರಾಜೇಂದ್ರ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಕಾಲೇಜಿನ ಪ್ರಾಂಶುಪಾಲರಾದ ಗುರುರಾಜ ಪ್ರಭು, ಧ್ವನಿ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ರಜನಿರಾಜ್, ಉಪನ್ಯಾಸಕರಾದ ಪುಷ್ಪಲತಾ, ಜ್ಯೋತಿ, ಕುಸುಮಾದೇವಿ, ಹೇಮಲತಾ ಭಾಗವಹಿಸಿದರು. ಇತ್ತೀಚೆಗೆ ನಿಧನರಾದ ರಾಜಸ್ವ ನಿರೀಕ್ಷಕ ದಿವಂಗತ ಸಿ ಪೂರ್ಣಚಂದ್ರ ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಸಭೆ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ದಿವಂಗತ ಸಿ ಪೂರ್ಣಚಂದ್ರ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಸಲ್ಲಿಸಿದರು. ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಒಬ್ಬ ವ್ಯಕ್ತಿಯ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯ ಮಾತನಾಡಿದರೆ ಆ ಮೆಚ್ಚುಗೆಯ ಮಾತುಗಳು ಆತನನ್ನ ಬೆಚ್ಚಗೆ ಇಡುತ್ತೆ, ಕ್ರಿಯಾಶೀಲಗೊಳಿಸುತ್ತೆ, ಸಮಾಜಮುಖಿಯನ್ನಾಗಿ ಮಾಡುತ್ತೆ, ಸಮಾಜದ ಬಗ್ಗೆ ಯೋಚನೆ ಮಾಡುವ ಶಕ್ತಿ ತುಂಬುತ್ತೆ. ಸಾಮಾನ್ಯವಾಗಿ ಕಂದಾಯ ಇಲಾಖೆಯಲ್ಲಿ ಎಲ್ಲರ ಬಗ್ಗೆ ಟೀಕೆ ಸಹಜವಾಗಿ ಇದ್ದೇ ಇರುತ್ತೆ. ಪೂರ್ಣಚಂದ್ರ ಅವರ ಕೆಲಸದ ಬಗ್ಗೆ ಟೀಕೆ ಟಿಪ್ಪಣಿ ಬರ್ತಾ ಇರಲಿಲ್ಲ. ಯಾವುದೇ ಕೆಲಸ ಆಗಬೇಕಾದ್ರೆ ಪೂರ್ಣಚಂದ್ರ ಅವರನ್ನ ನೋಡಿ ಅಂತ ಇದ್ರು. ಇದರ ಸೂಕ್ಷ್ಮತೆ ಸಂದೇಶ ಏನಂದ್ರೆ, ಇಲಾಖೆಯಲ್ಲಿ ಕೆಲಸ ಮಾಡಲು ಒಳ್ಳೆಯ ಅವಕಾಶ ಸಿಕ್ಕಿದೆ, ಬಡವ ಶ್ರೀಮಂತರಿಗೆ ಅನುಕೂಲ ಮಾಡಲು ಅವಕಾಶವಿದೆ ಎನ್ನುವ ಮನಸ್ಥಿತಿ ಪೂರ್ಣಚಂದ್ರ ಅವರಲ್ಲಿ ಇತ್ತು ಎಂದರು.
ನನಗೀಗ ತಟ್ಟಂತ ನನ್ನ ಕಣ್ಣಲ್ಲಿ ಎರಡು ಹನಿ ನೀರು ಬಂತು. ನಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬಹಳ ಒರಟು ವರ್ತನೆ ಅಂತ ಅನ್ಸುತ್ತೆ ನಮ್ದು, ಅಂದ್ರೆ ಕೆಲಸದ ಸ್ಪೀಡ್ಗೋಸ್ಕರ. ಆದ್ರೆ ಎಷ್ಟೇ ಕೆಲಸವನ್ನು ಹೇಳಿದ್ರು ಕೂಡ ಪೂರ್ಣಚಂದ್ರ ಮುಖದಲ್ಲಾಗ್ಲಿ ಅಥವಾ ಅವರ ಬಾಡಿನಲ್ಲಾಗ್ಲಿ ಯಾವತ್ತೂ ವ್ಯತಿರಿಕ್ತವಾಗಿ ನಡ್ಕೊಂತಿರ್ಲಿಲ್ಲ. ನನಗೆ ಅನಿಸ್ತಾ ಇತ್ತು ಅವ್ರನ್ನ ಕೆಣಕ್ಬೇಕು, ಏನು ಮಾತಾಡೋದಿಲ್ವಲ್ಲ, ಎಷ್ಟೇ ಬೈದ್ರು ಮಾತಾಡೋದಿಲ್ಲ, ಎಷ್ಟೇ ಸಿಟ್ ಮಾಡ್ಕೊಂಡ್ರು ಮಾತಾಡೋದಿಲ್ವಲ್ಲ ಅಂತ. ಕಂದಾಯ ಇಲಾಖೆಯಲ್ಲಿ ಬಹಳಷ್ಟು ಕಾರ್ಯದ ಒತ್ತಡ ಇರುತ್ತೆ ಅಂತ ನಮ್ಮ ಎ ಡಿ ಸಿ ಅವರು ಹೇಳಿದ್ರು. ಆ ಒತ್ತಡದಲ್ಲೂ ಕೂಡ ಆತನ ಡಿಸಿಷನ್ ಏನಾಗಿತ್ತು, ಆ ಒಂದು ಪಾಲಿಸಿ ಏನಿತ್ತು, ಪರ್ಸನಲ್ ಪಾಲಿಸಿ ಏನಿತ್ತಪ್ಪ ಅಂದ್ರೆ, ನಮಗೆ ಏನೋ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಇದು ಪೂರ್ವ ಜನ್ಮದ ಪುಣ್ಯ, ಯಾಕಂದ್ರೆ ಇದು ಒಂದು ಮದರ್ ಡಿಪಾರ್ಟ್ಮೆಂಟು, ಎಲ್ರು ಎಂತ ಶ್ರೀಮಂತನೂ ಕೂಡ ನಮ್ಮ ಹತ್ರ ಬರಲೇಬೇಕು, ಎಂತ ಬಡವನಿಗೂ ಕೂಡ ನಾವು ಸಹಾಯ ಮಾಡ್ಲಿಕ್ಕೆ ಅವಕಾಶ ಇದೆ, ಅದಕ್ಕೆ ನಾವೊಂದು ಒಳ್ಳೆ ಮನಸ್ಸಿನಿಂದ ಅವರಿಗೆ ನಿರ್ಣಯಗಳನ್ನ ಕೊಡೋಣ, ಅವ್ರ ಪರವಾಗಿ ಯೋಚನೆ ಮಾಡೋಣ, ಎಂತ ಕಷ್ಟದ ವಿಷಯಗಳಿದ್ರು ಕೂಡ ಅದನ್ನ ಕೂತು ಬಗೆಹರಿಸಿ ಕರೆದು ಮಾತಾಡಿ ಮಹಾಜರ್ ಮಾಡಿ ಒಂದು ರಿಪೋರ್ಟ್ ಆಗಿ ಆ ವ್ಯಕ್ತಿಗೆ ಏನಾದ್ರೂ ಅನುಕೂಲ ಆಗ್ಬಹುದಾ ಅನ್ನೋ ಒಂದು ಯೋಚನೆಯನ್ನು ಮಾಡುವಂತ ಒಂದು ಒಳ್ಳೆಯ ಮನಸ್ಥಿತಿ ಇತ್ತಲ್ಲ, ಅದು ಪೂರ್ಣಚಂದ್ರನಲ್ಲಿ ಇತ್ತು ಅನ್ನೋದು ನಮ್ಮ ಭಾವನೆ. ಯಾವುದೇ ಒಬ್ಬ ವ್ಯಕ್ತಿಯ ಕೆಲಸ ಕಾರ್ಯಗಳನ್ನ ಮೆಚ್ಚುಗೆಯಿಂದ ಮಾತನಾಡಿದ್ರೆ ಒಂದು ಸಣ್ಣ ಅವರೆಕಾಳು ಬೀಜಕ್ಕೆ ಭೂಮಿ ತಾಯಿ ಹೇಗೆ ಶಕ್ತಿಯನ್ನ ಕೊಡ್ತಾರೆ, ಎನರ್ಜಿಯನ್ನ, ಆ ಬೆಚ್ಚಗೆಯ, ಆ ಬೆಚ್ಚಗೆ ಅಂತ ಹೇಳ್ತೀವಲ್ಲ, ಬೆಚ್ಚಗಿಡೋದು ಅಂತ. ಹಾಗೆ ಯಾವುದೇ ಒಬ್ಬ ವ್ಯಕ್ತಿಗೆ ಮೆಚ್ಚುಗೆಯ ಮಾತುಗಳು ಆತನನ್ನ ಬೆಚ್ಚಗಿಡ್ತವೆ.
ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಕಂದಾಯ ಇಲಾಖೆ ಟೀಕೆಯಿಂದ ಮುಕ್ತವಾಗೋದು ಬಹಳ ಕಷ್ಟ, ಜನರಿಂದ ಸೈ ಎನಿಸಿಕೊಳ್ಳೋದು ಇನ್ನೂ ಕಷ್ಟ. ಕೌಡ್ಲೆ ಮತ್ತು ಕೊಪ್ಪದಲ್ಲಿ ಕರ್ತವ್ಯ ನಿರ್ವಹಿಸಿದ ಪೂರ್ಣಚಂದ್ರ ಸೇವಾವಧಿಯಲ್ಲಿ ದಾಖಲೆಗಳನ್ನು ಮಾಡಿದವರು. ಬೆಳಗ್ಗೆಯಿಂದ ಸಂಜೆಯವರೆಗೆ ಲವಲವಿಕೆಯಿಂದ ಚೈತನ್ಯವಾಗಿ ಕೆಲಸ ಮಾಡುವ ಅತ್ಯಂತ ಅಪರೂಪದ ಅಧಿಕಾರಿಯಾಗಿದ್ದರು ಎಂದರು.
ಇದು ಅತ್ಯಂತ ನೋವು ತರುವ, ಹೃದಯ ಕಲಕುವ ಸಂದರ್ಭ ಮತ್ತು ಸನ್ನಿವೇಶ. ಬಹಳ ಕಿರಿಯ ವಯಸ್ಸಿಗೆ ಸರ್ಕಾರದ ಒಬ್ಬ ನೌಕರನಾಗಿ ಜವಾಬ್ದಾರಿ ಹೊತ್ಕೊಂಡಂತ ಪೂರ್ಣಚಂದ್ರರವರು ಹುಟ್ಟಿದ್ದು ಮದ್ದೂರು ತಾಲೂಕಿನ ಯಮನಹಳ್ಳಿಯಲ್ಲಿ. ಇಪ್ಪತ್ತೈದರ ಎಪ್ಪತ್ತೈದರ ಮೇ ತಿಂಗಳ ಇಪ್ಪತ್ತನೇ ತಾರೀಕು ಹುಟ್ಟಿದವರು ಐವತ್ತು ವರ್ಷದ ಆದಿಯಲ್ಲಿ ಇದ್ದವರು. ಈಗಾಗಲೇ ಮೂವತ್ತೊಂದು ವರ್ಷಗಳಷ್ಟು ಸುದೀರ್ಘ ಕಾಲ ಅತ್ಯಂತ ಯಶಸ್ವಿಯಾಗಿ, ಅದರಲ್ಲೂ ರೆವಿನ್ಯೂ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ಒಬ್ಬ ಜನಾನುರಾಗಿ ಅಧಿಕಾರಿಗಳಾಗಿದ್ದಂಥದ್ದು ಬಹಳ ಅಪರೂಪದ ಸಂದರ್ಭ. ನಮ್ಮ ಡಾಕ್ಟರ್ ಹುಸ್ಕೂರ್ ಕೃಷ್ಣೇಗೌಡರು ಹೇಳಿದಾಗೆ ರೆವಿನ್ಯೂ ಇಲಾಖೆ ದೂರುಗಳಿಂದ ಮುಕ್ತರಾಗೋದು ಬಹಳ ಕಷ್ಟ, ಜನರಿಂದ ಸಹಿ ಅನ್ಸ್ಕೊಳ್ಳುವಂಥದ್ದು ಇನ್ನೂ ಕಷ್ಟ. ಅವರ ಆರಂಭದ ಸೇವೆ ನಾಗಮಂಗಲ ಆದರೂ ನನ್ನೂರು ಮತ್ತು ಅಕ್ಕಪಕ್ಕ ಕೌಡ್ಲೆಯಲ್ಲೂ ಕೂಡ ಅವರು ಗ್ರಾಮ ಲೆಕ್ಕಾಧಿಕಾರಿಗಳಾಗಿದ್ರು. ಆಮೇಲೆ ನಮ್ಮೂರಿಗೆ ನಮ್ಮ ಕೊಪ್ಪ ವೃತ್ತಕ್ಕೆ ರಾಜಸ್ವ ನಿರೀಕ್ಷಕರಾಗಿ ಬಂದವರು. ಅವರ ಇಡೀ ಸೇವಾವಧಿಯಲ್ಲಿ ದಾಖಲೆಗಳನ್ನು ಮಾಡಿದಂಥವ್ರು. ನಮ್ಮ ನನ್ನ ಶಿಷ್ಯ ಅರಳಿಕೆರೆಯವರು ಹೇಳ್ತಾ ಇದ್ರು, ಸರ್ ಬೆಳಿಗ್ಗೆ ಬಂದ್ರೆ ಹೇಗೆ ನಗನಗ್ತಾ ಲವಲವಿಕೆಯಿಂದ ಚೈತನ್ಯಶೀಲರಾಗಿರ್ತಿದ್ರು, ಸಂಜೆ ಏಳು ಗಂಟೆಗೆ ಭೇಟಿ ಮಾಡಿದ್ರು ಅದೇ ಸ್ಥಿತಿಯಲ್ಲಿ ಇರ್ತಾ ಇದ್ರು ಸರ್ ಅವರು. ಎಂದಿಗೂ ಆಯಾಸವನ್ನ ತೋರಿಸ್ಕೊಂಡವರಲ್ಲ ಅವರು, ತಮ್ಮ ನೋವನ್ನ ತೋರಿಸ್ಕೊಂಡವರಲ್ಲ. ಅಷ್ಟು ಲವಲವಿಕೆಯಿಂದ ಕೆಲಸ ಮಾಡುವಂತ ಅತ್ಯಂತ ಅಪರೂಪದ ಅಧಿಕಾರಿಗಳು ಪೂರ್ಣಚಂದ್ರ ಅವರಾಗಿದ್ರು ಅಂತ.
ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗೇಶ್, ಕಂದಾಯ ಇಲಾಖೆ ನೌಕರರ ಸಂಘದ ಅಧ್ಯಕ್ಷ ತಮ್ಮಣ್ಣಗೌಡ, ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಮೀರಾ ಶಿವಲಿಂಗಯ್ಯ ನುಡಿನಮನ ಸಲ್ಲಿಸಿದರು.
ಕಂದಾಯ ಇಲಾಖೆ ಅಂತಂದ್ರೆ ಅವ್ರು ಅಷ್ಟು ಶಾರ್ಪ್ ಆಗಿರ್ಬೇಕು, ಮತ್ತೆ ಅಷ್ಟು ಆ ಒಂದು ಸಮಸ್ಯೆಯನ್ನ ಸಾಲ್ವ್ ಮಾಡೋ ತರ ಇರ್ಬೇಕು. ಅವರು ಎಲ್ಲರೂ ಕೂಡ ವಿಲೇಜ್ ಅಕೌಂಟೆಂಟ್ ಕೂಡ ಒಬ್ರು ಮಿನಿ ತಹಸೀಲ್ದಾರ್ ತರ ಇರ್ಬೇಕು ಅಂತಕ್ಕಂಥದ್ದು ಇರೋದ್ರಿಂದ ನಾವು ಆ ಮಾತುಗಳನ್ನ ಹೇಳ್ತಾ ಇರ್ತೀವಿ ಅಂತಕ್ಕಂಥದ್ದು. ಅಂದ್ರೆ ನಾನು ಹೇಳ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ, ಅಷ್ಟು ಒತ್ತಡ ಇರುತ್ತೆ. ನಾನು ಅದನ್ನ ಕೇಳ್ದೆ, ಊಟ ಮಾಡಿ ಆ ಕುಳಿತುಕೊಂಡ ತಕ್ಷಣ ಡೆತ್ ಆದ್ರು ಅಂತಂದ್ರು, ಏನ್ ಊಟ ಮಾಡಿದ್ರು ಅಂತ ಕೇಳ್ದೆ. ಆ ಅವ್ರು ವೆಜ್ ಊಟ ಅಂತೀನಿ ಅಂದ್ರೆ, ಅಂದ್ರೆ ಏನೋ ಸಿಂಪ್ಟಮ್ಸ್ ಇದ್ದೇ ಇರುತ್ತೆ. ಹಾರ್ಟ್ ಅಟ್ಯಾಕ್ ಸಡನ್ ಅಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ. ನಾನು ಓದಿರೋ ಪ್ರಕಾರ, ಕೇಳಿರೋ ಪ್ರಕಾರ, ಆ ನಾನು ನೋಡ್ತಾ ಇರೋ ಪ್ರಕಾರ ಆ ಸಿಂಪ್ಟಮ್ಸ್ ಜನರಲ್ ಆಗಿ ಒಂದ್ ವಾರದ ಮುಂಚೆನೆ ಅದು ಗೊತ್ತಾಗ್ತಾ ಹೋಗುತ್ತೆ. ಅನ್ಈಸಿನೆಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಸಿಂಪ್ಟಮ್ಸ್ ಅದನ್ನ ಸಡನ್ ಅಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದು ಅಂತ ನಾನು ಬ- ಹಲವಾರು ಬಾರಿ ನಾವು ಇವ್ರು ಬಂದಾಗ ಕೂಡ ನಾನು ಕೇಳ್ದೆ ಅದನ್ನ, ಮೊನ್ನೆನೂ ಕೂಡ ಇನ್ವಿಟೇಷನ್ ಕೊಡಕ್ ಬಂದಾಗೂ ಕೂಡ ಕೇಳ್ದೆ.
ಪೂರ್ಣಚಂದ್ರರವರನ್ನ ನೆನೆದು ನಿಜಕ್ಕೂ ಎಲ್ರಿಗೂ ಒಂದು ರೀತಿಯ ವಿಷಾದ, ದುಃಖ, ಮತ್ತೆ ಅವರು ಯಾವ ಯಾಕೆ ಈ ರೀತಿ ಆಯಿತು ಅನ್ನೋ ಒಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲೂ ಕೂಡ ಮೂಡುತ್ತೆ. ಆ, ನಾವು ಯಾವಾಗಲೂ ಕೇಳ್ಕೊಳ್ತೀವಿ, ದೈನ್ಯೇನ ಜೀವನಂ ಶೋಚೇನ ಮರಣಂ ಅಂತ. ಸೊ ದೈನ್ಯ, ತೀರಾ ದೀನವಾಗಿ ಇರೋ ಹಾಗೆ ಮಾಡಬೇಡ, ಮತ್ತೆ ತೀರಾ ಶೋಚನೀಯವಾಗಿ ಸಾಯೋ ಹಾಗೆ ಮಾಡಬೇಡ ಅಂತ ದೇವ್ರನ್ನ ಕೇಳ್ಕೊಳ್ತೀವಿ. ಹಾಗೆ ಆ ಎರಡರಲ್ಲೂ ಗೆದ್ದವರು ಪೂರ್ಣಚಂದ್ರರವರು. ಬಹಳ ಒಂದು ನಿಷ್ಠೆಯಿಂದ ಅವರ ಕೆಲಸವನ್ನ ಕಾರ್ಯತತ್ಪರರಾಗಿ, ಆಸಕ್ತಿಯಿಂದ, ಮತ್ತೆ ಒಂದು ಏಕಾಗ್ರತೆಯಿಂದ ಮಾಡಿದಂತಹ ಮಹನೀಯರು.
ಇನ್ನೂ ಒಂಥರ ದಿಗ್ಭ್ರಮೆಯಿಂದ ಹೊರಗೆ ಬಂದಿಲ್ಲ. ಹೇಳ್ಬೇಕಂತ ಹೇಳಿದ್ರೆ ಪೂರ್ಣಚಂದ್ರ ಅವರು ನನಗೆ ಸುಮಾರು ಒಂದು ಮೂರ್ನಾಲ್ಕು ವರ್ಷದಷ್ಟೇ ನನಗೆ ಪರಿಚಯ. ಆದರೂ ಕೂಡ ಅವರ ಈಗಾಗಲೇ ಸಾಕಷ್ಟು ಜನ ಇವತ್ತು ಹೇಳಿರುವಂತೆ ಮತ್ತು ನಾವು ಕೂಡ ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನೆರೆದಿರುವಂತಹದ್ದು ಯಾವುದಕ್ಕೆ ಸಾಕ್ಷಿ ಆಗ್ತದೆ ಅಂತ ಹೇಳಿದ್ರೆ, ಕಡಿಮೆ ಪರಿಚಯ ಇದ್ರೂ ಕೂಡ ಯಾವುದೇ ಒಂದು ಸಣ್ಣ ಸಮಸ್ಯೆ ನನಗೆ ರೆವಿನ್ಯೂ ಮ್ಯಾಟರ್ಸೇ ಆಗಲಿ ಯಾವುದೇ ಆಗಲಿ, ಫಸ್ಟ್ ನಾವು ಆ ಇಲಾಖೆಯ ಹಿರಿಯ ಅಧಿಕಾರಿಗಳು ನೆನೆಸ್ಕೊಂತ ಇರ್ಲಿಲ್ಲ ನಾನು. ಅವರು ಮದ್ದೂರಿನಲ್ಲಿ ಮೊದಲು ಸಿ ಎ ಕೆರೆ ಹೋಬಳಿನಲ್ಲಿ ಆರ್ ಐ ಆಗಿದ್ರು, ಅದಾದ್ಮೇಲೆ ಇವಾಗ ಕೊಪ್ಪ ಭಾಗಕ್ಕೆ ಹೋಗಿದ್ರು. ನಾನು ಫಸ್ಟ್ ರೆವಿನ್ಯೂ ಮ್ಯಾಟರ್ ಅಂತ ಹೇಳಿದ ತಕ್ಷಣನೇ ನೆನ್ಸ್ಕೊಂತ ಇದ್ದು ಪೂರ್ಣಚಂದ್ರರವ್ರನ್ನ.
ನಮ್ಮ ಕಂದಾಯ ಇಲಾಖೆಯಲ್ಲಿ ಮೂವತ್ತೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಯಾವುದೇ ಲೋಪ ಇಲ್ಲದೇನೆ ಒಂದು ಸಣ್ಣದು ಒಂದು ತಪ್ಪಿಲ್ದೇನೆ ಕೆಲಸ ನಿರ್ವಹಿಸ್ತಾವ್ರೆ ಅಂತ ನಮ್ಮ ಅವರ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಕಂದಾಯ ಇಲಾಖೆಯಲ್ಲಿ ಎಷ್ಟು ಒತ್ತಡ ಅದ ಅಂದ್ರೆ ನಾನು ನೈಟು ನಿದ್ದೆನೂ ಬರಲ್ಲ ಒಂದು ಸಂದರ್ಭದಲ್ಲಿ, ಅಷ್ಟೊಂದು ಒತ್ತಡ ಇದೆ. ಆ ಒತ್ತಡದಲ್ಲೇ ನಮ್ಮ ಪೂರ್ಣಚಂದ್ರ ಅವರು ಕೆಲಸ ಮಾಡಿ ಒಳ್ಳೆಯ ಹೆಸರನ್ನ ಪಡೆದ ಪಡೆದವ್ರು ಅಂದ್ರೆ ಅವ್ರ ಪುಣ್ಯ ಅಂತ ಹೇಳಿ ಸಂದರ್ಭಗಳಿಗೆ ಇಷ್ಟಪಡ್ತಾ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಅವ್ರು ಮೊದಲೇ ಹೇಳಿದ್ರು, ನಮ್ಮ ಶ್ರೀಕಂಠೇಗೌಡರು ಹೇಳಿದ್ರು, ಮೌನಂ ಸಮ್ಮತಿ ಲಕ್ಷಣ. ಅವ್ರು ಎಲ್ಲೇ ಇರ್ಲಿ, ಅವ್ರು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ, ಮೌನ ಕೆಲಸದಲ್ಲಿ ಮಾತ್ರ ಅವ್ರು ಹೆಚ್ಚಿನ ಒಂದು ಶ್ರಮ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಮೊದಲು ನಮ್ಮ ನಾಗಮಂಗಲ ತಾಲೂಕಿಗೆ ಅವರು ಹುದ್ದೆನ ಮೊದಲು ಫಸ್ಟ್ ಅಪಾಯಿಂಟ್ಮೆಂಟ್ ನಮ್ಮೂರಿಗೆ ಆಗಿತ್ತು. ಅಲ್ಪಳ್ಳಿ ವೃತ್ತಕ್ಕೆ ಗ್ರಾಮ ಲೆಕ್ಕಿಗರಾಗಿ ಕೆಲಸವನ್ನ ಮೊದಲು ಅಪಾಯಿಂಟ್ ಆಗಿ ನಮ್ಮೂರಿಗೆ ಬಂದ್ರು. ನಾನು ಆಗ ಕೆಲಸಕ್ಕೆ ಸೇರಿ ಎಂಟು ವರ್ಷ ಆಗಿತ್ತು, ನಮ್ಗಿಂತ ಜೂನಿಯರ್ ಅವರು. ನಾವು ವಾರ ವಾರ ಊರಿಗೆ ಬೈತಿದ್ದೆ. ಊರಿಗೆ ಬಂದಾಗ ಏನ್ ಮಾಡ್ತಿದ್ರು ಅಂತಂದ್ರೆ ಎಲ್ಲೂ ಕುಂತಿರಲಿಲ್ಲ ಅವರು. ನಮ್ಮ ಮನೆ ಜಟ್ಟಿ ಮೇಲೆ ಬಂದು ಪ್ರತಿಯೊಬ್ಬರ ಸಾರ್ವಜನಿಕರನ್ನ ಭೇಟಿ ಮಾಡಿ ನನ್ನ ಸಲಹೆಯನ್ನು ಕೇಳ್ತಾ ಇದ್ರು ಅವರು. ಫಸ್ಟ್ ಅಪಾಯಿಂಟ್ಮೆಂಟ್ ನಮ್ಮೂರಿಗೆ ಆಗಿದ್ದು ಅಲ್ಪಳ್ಳಿ ಅಲ್ಪಳ್ಳಿ ವೃತ್ತಕ್ಕೆ ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ರು. ಹಂಗಾಗಿ ಅವರ ಮೌನಂ ಸಮ್ಮತಿ ಲಕ್ಷಣಂ ಅವರ ಮೊದಲನೇ ಒಂದು ಗುಣ.
ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಬಹಳ ನೋವಾಗಿದೆ. ನಮ್ಮ ಸರ್ಕಾರಿ ನೌಕರ ಸಂಘ ಮತ್ತು ನಮ್ಮ ಇಲಾ ನಮ್ಮ ಒಂದು ಸರ್ಕಾರಿ ನಮ್ಮ ಎ ಡಿ ಸಿ ಸಾಹೇಬ್ರು ಹೇಳ್ದಂಗೆ ನಮ್ಮ ಇಲಾಖೆಗೆ, ಕಂದಾಯ ಇಲಾಖೆಗೆ ಭಾಳ ತುಂಬದಾದಷ್ಟು ನಷ್ಟ ಆಗಿದೆ. ಇವತ್ತು ನೀವು ಅರ್ಥ ಮಾಡ್ಕೋಬೇಕು, ಒಬ್ಬ ನೌಕರ ಸತ್ತು, ಈಗ ನೌಕರ ಸತ್ತಿದ್ದಾರೆ ಪೂರ್ಣಚಂದ್ರ ತೇಜಸ್ವಿ. ಇಷ್ಟು ಜನ ಬಂದು ಅವ್ರನ್ನ ಶ್ರದ್ಧಾಂಜಲಿ ಸಭೆಗೆ ಭಾಗವಹಿಸಿ ಅವರ ಸೇವೆಯನ್ನು ಸ್ಮರಿಸ್ತಾ ಇರ್ತಕ್ಕಂಥದ್ದು ಆ ನೌಕರನ ಸರಳತೆ, ಪ್ರಾಮಾಣಿಕತೆ, ಅವರ ನಿಷ್ಠೆ ಎಷ್ಟಿದೆ, ಜನಸಾಮಾನ್ಯರಿಗೆ ಅವರ ಸೇವೆಯಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಇದೆಲ್ಲ ತಮಗೆ ಗೊತ್ತಾಗುತ್ತೆ.
ಮಂಡ್ಯ ತಾಲೂಕು ತಹಶೀಲ್ದಾರ್ Shivakumara Biradar, V K Jagadish, Ravish, doctor Hoskur Krishnegowda, M B Ramesh, M C Bhaskar ಹಾಗೂ ದಿವಂಗತ ಸಿ ಪೂರ್ಣಚಂದ್ರ ಅವರ ಸ್ನೇಹಿತರು, ಸಹೋದ್ಯೋಗಿಗಳು, ಕುಟುಂಬ ವರ್ಗದವರು ಹಾಜರಿದ್ದರು. ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತಾಲೂಕಿನ ಬಸರಾಳು ಹೋಬಳಿಯ ಹಲೇಗೆರೆ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಟ್ರಸ್ಟ್ನ ಉಪಾಧ್ಯಕ್ಷ ಎಚ್ ಪಿ ನಾಗರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ದೇವಾಲಯವು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಂದಿನ ಮೈಸೂರು ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಎನ್ ಬಾಲಕೃಷ್ಣಯ್ಯ ಅವರಿಂದ ಉದ್ಘಾಟನೆಗೊಂಡಿದ್ದು ಪುರಾತನ ಇತಿಹಾಸವನ್ನು ಹೊಂದಿದೆ ಎಂದರು. ಮಾರ್ಚ್ ಎಂಟರಂದು ದೇವತಾ ಕಾರ್ಯಗಳು ನಡೆಯಲಿದ್ದು, ಅಂದು ರಾತ್ರಿ ಹೋಮ ಹಾಗೂ ಇನ್ನಿತರ ಪೂಜಾ ಕೈಂಕರ್ಯಗಳು ನೆರವೇರಲಿವೆ. ಮಾರ್ಚ್ ಒಂಬತ್ತರಂದು ಬೆಳಗ್ಗೆ ಹತ್ತಕ್ಕೆ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ ಗುರೂಜಿ, ಬೆಂಗಳೂರಿನ ಓಂಕಾರ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಮಧುಸೂದನಾನಂದಪುರಿ ಸ್ವಾಮೀಜಿಯವರ ಸಾರಥ್ಯದಲ್ಲಿ ಶ್ರೀ ಲಕ್ಷ್ಮೀದೇವಿ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರುತ್ತೆ ಅಂತ ಹೇಳಿದರು.
ನಮ್ಮ ಅಲೆಗೆರೆ ಗ್ರಾಮದಲ್ಲಿ ಒಂಬತ್ತು ಮೂರು ಇಪ್ಪತ್ತೈದರಂದು ಲಕ್ಷ್ಮೀದೇವಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು ಪುರಾತನವಾದಂಥ ದೇವಸ್ಥಾನ.
ಏಳು ಆರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೈಸೂರು ನ್ಯಾಯಾಧೀಶ ನಿವೃತ್ತ ನ್ಯಾಯಾಧೀಶರಾದಂತಹ ಎನ್ ಬಾಲಕೃಷ್ಣ ಅವರು, ಶ್ರೀಮಾನ್ ಎನ್ ಬಾಲಕೃಷ್ಣ ಅವರು ಇದನ್ನು ಉದ್ಘಾಟನೆ ಮಾಡಿದರು. ನಮ್ಮ ಪೂರ್ವಜರೆಲ್ಲ ಸೇರಿಕೊಂಡು ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಅವತ್ತು ಪ್ರತಿಷ್ಠಾಪನೆ ಮಾಡಿದರು. ಅದಾದ ನಂತರ ಅದು ಶಿಥಿಲಗೊಂಡ್ಬಿಟ್ಟಿತ್ತು. ಈಗ ನಾವೊಂದು ಅದಕ್ಕೆ ಒಂದು ಟ್ರಸ್ಟ್ ಅಂತ ನಾವು ಮಾಡಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡೋಣ ಅಂತ ಮಾಡ್ದೋ. ಇವತ್ತು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿವರೆಗೂ ವೆಚ್ಚವಾಗಿ ಸುಂದರವಾದಂಥ ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಕಟ್ಟಿಸಿದ್ದೀವಿ. ಅದು ತುಂಬ ಶಕ್ತಿ ದೇವತೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ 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 ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರು ಬರ್ತಾರೆ. ಹಾಗೂ ಓಂಕಾರಾಶ್ರಮದ ಪೀಠಾಧಿಪತಿಗಳಾದಂತಹ ಆಚಾರ್ಯ ಮಹಾಮಂಡಲೇಶ್ವರ ಶ್ರೀ ಡಾಕ್ಟರ್ ಮಧುಸೂದನಾನಂದ ಪೂರಿ ಅವರ ಸಾರಥ್ಯದಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ. ಇದರ ಅಧ್ಯಕ್ಷತೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸಿಂಡಿಕೇಟ್ ಸದಸ್ಯರು ಮತ್ತು ಹರಗು ಮತ್ತು ಬಣ್ಣ ಕಾರ್ಖಾನೆಯ ಅಧ್ಯಕ್ಷರಾದ ಎಚ್ ಎ ವೆಂಕಟೇಶ್ರವರು ನೆರವೇರಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಅಮೇರಿಕದ ವಿವೇಕ್ ಮೂರ್ತಿಯವರ ತಂದೆ ಸರ್ಜನ್, ಅಮೇರಿಕಾದಲ್ಲಿ ಸರ್ಜನ್ ಆಗಿರು, ಬೋಬಮ್ಮಗೆ ಅವರು ಸರ್ಜನ್ ಆಗಿದ್ದರು. ಅವರ ತಂದೆ ಅಲ್ಲೇಗೆರೆ ಮೂರ್ತಿಯವರು ಇದನ್ನು ಉಪಸ್ಥಿತರಿರ್ತಾರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಹಾಗೂ ಈ ದಾನ ಮಾಡಿದಂಥ ದಾನಿಗಳ ಪರವಾಗಿ ಪಾರ್ವತಮ್ಮ ಏರೂರು ಇವರಿಗೆ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇನೆ ಇಟ್ಕೊಂಡಿದ್ದೀವಿ. ಹಾಗೂ ಈ ಒಂದು ನಮ್ಮ ಸಂಘದ ಅಧ್ಯಕ್ಷರಾದಂತಹ ಎಚ್ ವಿ ವೆಂಕಟರಾಮ್ ಅವರು, ಉಪಾಧ್ಯಕ್ಷರಾದ H V Nagaraju, H V Shivashankar, Yajaman Raj ಶೆಟ್ರು, ಇನ್ನು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಮೂಲ ವಿಗ್ರಹವನ್ನು ನಮ್ಮ ಎಂ ಜಿ ಪ್ರಶಾಂತ್ ಅವರು ನೀಡಿರ್ತಾರೆ, ಕುಟುಂಬದವರು. ಮತ್ತು ಹಸ್ತಲಕ್ಷ್ಮಿ ವಿಗ್ರಹವನ್ನು ಬ್ಲಡ್ ಬ್ಯಾಂಕ್ ಮಂಜುಳಾ ಅವರು ಬೆಂಗಳೂರು ಅವರು ನೀಡಿರ್ತಾರೆ. ತಾವುಗಳೆಲ್ಲ ಇದನ್ನು ಪತ್ರಿಕೆಗಳಲ್ಲಿ ಸ್ವಲ್ಪ ಪ್ರಕಟಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ತಾಯಿಯ ಆಶೀರ್ವಾದವನ್ನು ಪಡಿಬೇಕಾಗಿ ತಮ್ಮಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮದ ನಾಗೇಂದ್ರ, ಪ್ರಶಾಂತ್, ಚೆನ್ನಕೇಶವ ಇತರರು ಹಾಜರಿದ್ದರು. ಕೇಂದ್ರ ಸರ್ಕಾರವು ಉದ್ಯೋಗ ಖಾತ್ರಿಯಡಿ ಒಂದೂವರೆ ತಿಂಗಳಿನಿಂದ ಕೂಲಿ ಕೆಲಸ ಮಾಡಿದ ಕೂಲಿಯ ಹಣವನ್ನು ಬಿಡುಗಡೆ ಮಾಡದೆ ಕೃಷಿ ಕೂಲಿಕಾರರ ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದ್ದು, ಕೂಡಲೇ ಬಾಕಿ ಕೂಲಿ ಹಣ ಬಿಡುಗಡೆ ಮಾಡಿ ತುರ್ತಾಗಿ ಕೆಲಸ ಕೊಡಬೇಕು ಅಂತ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕೂಲಿ ಹಣ ಬಿಡುಗಡೆ ಕೂಲಿಕಾರರನ್ನ ಸಾಲದ ಕೂಪಕ್ಕೆ ದೂಡಿದೆ. ಇದು ಕೇಂದ್ರ ಸರ್ಕಾರ ಕೂಲಿಕಾರರ ಪರವಲ್ಲ ಎಂಬ ನಿಲುವನ್ನ ತೋರುತ್ತದೆ ಅಂತ ದೂರಿದರು. ಮಂಡ್ಯ ಜಿಲ್ಲಾ ಪಂಚಾಯಿತಿಯ ನೂತನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾವು ಅಧಿಕಾರ ವಹಿಸಿಕೊಂಡಾಗಿನಿಂದ ಉದ್ಯೋಗ ಖಾತ್ರಿಯಡಿ ಕೆಲಸ ನೀಡಲು ನೆಪವೊಡ್ಡಿ ಕೂಲಿಕಾರರನ್ನ ಕಡೆಗಣಿಸ್ತಾ ಇದ್ದು, ನೂರು ದಿನಗಳ ಕೆಲಸಕ್ಕೆ ಆಘಾತವನ್ನ ಉಂಟು ಮಾಡಿದ್ದಾರೆ. ಕೂಡಲೇ ಕೆಲಸ ಕೊಡಬೇಕು, ಇಲ್ಲವಾದಲ್ಲಿ ಹೋರಾಟವನ್ನು ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು.
ಎಮ್ ಎಸ್ ಪಿ ಇಲ್ಲದೆ, ವೈಜ್ಞಾನಿಕ ಬೆಲೆ ಇಲ್ಲದೆ ಅವರು ಬೆಳೆದಂಥ ಬೆಳೆಗೆ ಒಂದು ಬೆಲೆ ಸಿಗಲಾರ್ದೇ ಬದುಕ್ತಾ ಇರುವಂಥ ಈ ಸಂದರ್ಭದಲ್ಲಿ ಅವರು ಸಂಭ್ರಮ ಮಾಡಿದ್ದಾರೆ. ಅವರ ಪಕ್ಷದವರು ಕೇಂದ್ರ ಸರ್ಕಾರದಲ್ಲಿ ಕನಿಷ್ಠ ಎಮ್ ಎಸ್ ಪಿ ಬೇಕು ಅಂತ ಹೇಳಿ ಮೂರು ತಿಂಗಳಿಂದ ಅಲ್ಲಿಯ ಒಬ್ಬ ರೈತ ನಾಯಕರು ಉಪವಾಸ ಮಾಡ್ತಾಯಿದ್ರು, ಅದ್ರ ಬಗ್ಗೆ ಗಮನ ಹಾಕಲಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡಿ ವೈಜ್ಞಾನಿಕವಾದ ಒಂದು ಬೆಲೆ ಬೇಕು, ಎಮ್ ಎಸ್ ಪಿಯನ್ನು ಕೊಡಬೇಕು ಅನ್ನುವಂಥ ಕೇಳುವಂಥ ವ್ಯವಧಾನವನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಮಾಡಿಲ್ಲ. ಇಲ್ಲಿ ಬಂದು ಸಂಭ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಅಪಹಾಸ್ಯ ಅಂತ ನಾನಾದರೂ ಭಾವಿಸ್ತೇನೆ. ಅಂಥ ಒಂದು ಇದನ್ನು ಮಾಡೋದ್ರ ಬದಲು ಮೊದಲು ರೈತ ಪರವಾದಂಥ, ಕೂಲಿಕಾರರ ಪರವಾದಂಥ ನೀತಿಗಳು ಜಾರಿ ಆಗಲಿಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡಲಿ ಒಂದು ವಿರೋಧ ಪಕ್ಷದ ನಾಯಕರಾಗಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾನೇನೆ. ಎರಡನೇದಾಗಿ ವಿ ವಿ ಏನು ಒಂಬತ್ತು ವಿ ವಿಗಳನ್ನು ರದ್ದು ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡಿರುವಂಥ ನಿಲುವು ಸರಿಯಾದಂಥ ಕ್ರಮ ಅಲ್ಲ. ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿ ಮಾಡಬೇಕು, ಕೇಂದ್ರೀಕರಣ ಅಲ್ಲ ಮಾಡಬೇಕಾಗಿರೋದು. ವಿಕೇಂದ್ರೀಕರಣ ವ್ಯವಸ್ಥೆ ಮೂಲಕ ಎಲ್ಲರಿಗೂ ವಿದ್ಯಾಭ್ಯಾಸವನ್ನು ಸಿಗಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಲಾರ್ದೇನೆ ಕೇಂದ್ರೀಕರಣ ವ್ಯವಸ್ಥೆಯನ್ನು ಮಾಡಬಾರ್ದು. ಬಿ ಜೆ ಪಿಯವರು ಹಿಂದೆ ಅವರ ಸರ್ಕಾರದಲ್ಲಿ ಅವರ ಒಂದು ಇಚ್ಛಾಸಕ್ತಿಗಾಗಿ ಈ ವಿ ವಿಗಳನ್ನು ಜಾರಿ ಮಾಡಿದ್ರು. ಯಾರೋ ಕೆಲವರನ್ನು ಅಪಾಯಿಂಟ್ ಮಾಡಲಿಕ್ಕೋ ಬೇರೆ ಉದ್ದೇಶದಿಂದ. ಹಂಗಂತ ಹೇಳಿ ಇದನ್ನು ರದ್ದು ಮಾಡೋದ್ರ ಬದಲಿ ಒಂದಿಷ್ಟು ಅನುದಾನವನ್ನು ಈ ಬಜೆಟ್ನಲ್ಲಿ ಕೊಡಲಿಕ್ಕೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಎಥೆನಾಲ್ ಘಟಕವನ್ನು ಮೈಸೂರಿಗೆ ಮಂಜೂರು ಮಾಡ್ತೇವೆ ಅಂತ ಹೇಳಿ ಪಾಟೀಲರು ನಿನ್ನೆ ಹೇಳಿದ್ದಾರೆ. ನನಗೆ ಕಾಣ್ತಾ ಇರೋದು ಎಲ್ಲ ಕಾರ್ಖಾನೆಗಳಿಗೂ ಎಥೆನಾಲ್ ಘಟಕಗಳನ್ನು ಕೊಡಬೇಕು ಇಡೀ ರಾಜ್ಯದಲ್ಲಿ. ಅದಲ್ಲದೆ ಮಂಡ್ಯ ಜಿಲ್ಲೆ ಒಳಗಡೆ ವಿಶೇಷವಾಗಿ ರೈತರಿಗೆ ಸಂಬಂಧಪಟ್ಟಂತೆ ಹಳ್ಳಿ ಹಳ್ಳಿಗಳಲ್ಲಿ ಎಥೆನಾಲ್ ಘಟಕವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಾದರೆ ರೈತರು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಆಗತ್ತೆ. ಮತ್ತು ಆರ್ಥಿಕ ಸಬಲೀಕರಣವನ್ನು ಇಡೀ ಜಿಲ್ಲೆಯಲ್ಲಿ ಕಾಣಲಿಕ್ಕೆ ಆಗತ್ತೆ ಎನ್ನುವಂಥದ್ದೇ ನಮಗೆ ಇರುವಂಥದ್ದು. ಹಾಗಾಗಿ ಎಥೆನಾಲ್ ಘಟಕವನ್ನು ಹಳ್ಳಿಗೊಂದನ್ನು ಕೊಡಲಿಕ್ಕಾಗಬೇಕು, ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಿಕ್ಕಾಗಬೇಕು ಅನ್ನುವಂಥದ್ದು. ಇನ್ನು ಉದ್ಯೋಗ ಖಾತ್ರಿ ಒಳಗಡೆ ಭಾಳ ದೊಡ್ಡ ಸಮಸ್ಯೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಮಾಡ್ತಾ ಇದ್ದಾವೆ. ಒಂದು ಕಡೆ ಉದ್ಯೋಗ ಖಾತ್ರಿ ಕಾಯ್ದೆ ಏನು ನೂರು ದಿನ ಕೆಲಸ ಕೊಡಬೇಕು ಅನ್ನುವಂಥದ್ದು ಆ ಸಾಕಾರವೇ ಇರಲಿಲ್ಲ. ಐವತ್ತು ದಿನ ಮಾತ್ರನೇ ಈ ವರ್ಷದಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಐವತ್ತು ದಿನದ ಕೆಲಸ ಕೊಟ್ಟಿದ್ದಾರೆ. ಇನ್ನು ಕೇವಲ ಹತ್ತಿಪ್ಪತ್ತು ದಿನದ ಒಳಗಡೆ ಇವರು ನೂರು ದಿನದ ಕೆಲಸ ಎಲ್ಲಿ ಕೊಡ್ತಾರೆ? ಮತ್ತು ಒಂದೂವರೆ ತಿಂಗಳಿಂದ ಕೂಲಿ ಬರಲಿಲ್ಲ, ಕೂಲಿಯನ್ನು ಕೊಡಲಿಕ್ಕಾಗಿಲ್ಲ. ಅದಕ್ಕೆ ಇವತ್ತು ಈಗ ಇತ್ತೀಚೆಗೆ ಬಂದಿರುವಂಥ ಮಂಡ್ಯ ಜಿಲ್ಲಾ ಸಿ ಇ ಒ ಅವರು, ಜಿಲ್ಲಾ ಪಂಚಾಯತ್ನ ಸಿ ಇ ಒರವರು ಹೆಚ್ಚು ಅರುವತ್ತು ನಲವತ್ತು ಪರ್ಸೆಂಟು ಮೀರೋಗಿದೆ, ಅರುವತ್ತು ಪರ್ಸೆಂಟು ಮೆಟೀರಿಯಲ್ ಕಾಂಪೊನೆಂಟ್ ಕೆಲಸ ಆಗಿದೆ ಎನ್ನುವ ಒಂದು ಕಾರಣಕ್ಕಾಗಿ ಕೆಲಸವನ್ನೇ ಕೊಡಲಾರ್ದೇನೆ ಸ್ಥಗಿತ ಮಾಡಿರುವಂಥದ್ದು ಸರಿಯಲ್ಲ. ಅವರು ಅವರ ಅಧಿಕಾರಿಗಳು ಮತ್ತು ಅವರು ಜಾರಿ ಮಾಡಿರುವಂಥ ಗುತ್ತಿಗೆದಾರ ಪದ್ಧತಿಯಿಂದ ಕೂಲಿಕಾರರಿಗೆ ಕೆಲಸ ಕೊಡಲಾರ್ದೇನೆ ನಿಲ್ಲಿಸುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಹನುಮೇಶ್, ಮಂಡ್ಯ ತಾಲೂಕು ಅಧ್ಯಕ್ಷ ಅಮಾಸಯ್ಯ, ಮದ್ದೂರು ತಾಲೂಕು ಕಾರ್ಯದರ್ಶಿ ಟಿಪಿ ಅರುಣ್ ಕುಮಾರ್, ಮಂಡ್ಯ ತಾಲೂಕು ಕಾರ್ಯದರ್ಶಿ ಆರ್ ರಾಜು ಇತರರು ಹಾಜರಿದ್ದರು. ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿಯಲ್ಲಿ ಎಕ್ಸಿಟ್ ರೂಟ್ ಬಂದ್ ಮಾಡಿದ್ದ ಟೋಲ್ ಸಿಬ್ಬಂದಿಗಳಿಗೆ ಪ್ರಶ್ನೆ ಮಾಡಿದ ವಕೀಲನ ಮೇಲೆ ಹಲ್ಲೆ ನಡೆಸಿ ಟೋಲ್ ಸಿಬ್ಬಂದಿಗಳಿಗೆ ದರ್ಪ ದೌರ್ಜನ್ಯ ಹಿನ್ನೆಲೆ ಹಲ್ಲೆ ನಡೆಸಿದ ಟೋಲ್ನ ಗೂಂಡಾ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ವಕೀಲರು ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಂಡ್ಯದ ತೂಬಿನಕೆರೆ ಬಳಿಯ ಮೈಸೂರು ಬೆಂಗಳೂರು ಹೆದ್ದಾರಿಯ ಎಕ್ಸಿಟ್ ರೂಟ್ ಬಳಿ ಘಟನೆ ನಡೆದಿದ್ದು, ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ವಕೀಲರಿಂದ ಹಲ್ಲೆ ನಡೆಸಿದ ಟೋಲ್ನ ಗೂಂಡಾ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು. ಏಕಾಏಕಿ ಪಾಂಡವಪುರಕ್ಕೆ ತೆರಳುವ ಎಕ್ಸಿಟ್ ರೂಟ್ ಬಂದ್ ಮಾಡಿರೋ ಸಿಬ್ಬಂದಿಗಳ ಈ ಕ್ರಮದಿಂದ ಪಾಂಡವಪುರಕ್ಕೆ ತೆರಳಲು ಸಾಧ್ಯವಾಗದೆ ವಾಹನ ಸವಾರರ ಪರದಾಟವಾಗಿದೆ. ಈ ಎಕ್ಸಿಟ್ ರೂಟ್ ಬಂದ್ ಮಾಡಿದ್ದನ್ನ ಪ್ರಶ್ನಿಸಿದ ಕಾರ್ನಲ್ಲಿದ್ದ ವಕೀಲನ ಮೇಲೆ ಸಿಬ್ಬಂದಿಗಳಿಂದ ಹಲ್ಲೆ ಮಾಡಿದ್ದಾರೆ. ಸಹೋದ್ಯೋಗಿ ಮೇಲೆ ಹಲ್ಲೆ ನಡೆಸಿದ್ದಕ್ಕೆ ಬೆಂಗಳೂರು ಮತ್ತು ಮಂಡ್ಯ ವಕೀಲರ ಸಂಘದ ಸದಸ್ಯರಿಂದ ಮುತ್ತಿಗೆ ಹಾಕಿ ಟೋಲ್ ಸಿಬ್ಬಂದಿಗಳ ಗೂಂಡಾ ವರ್ತನೆಗೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಲ್ಲೆ ನಡೆಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಟೋಲ್ನಲ್ಲಿ ಮಾನವ ಸರಪಳಿಯನ್ನ ರಚಿಸಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಹಲ್ಲೆ ನಡೆಸಿದವರನ್ನ ಬಂಧಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನ ನೀಡಿದರು.
ಬೆಂಗಳೂರು ಹಾಗೂ ಮಂಡ್ಯ ಭಾಗದ ವಕೀಲರಾದ ಶ್ರೀ ಪುಟ್ಟ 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 ಬೈರೇಗೌಡರು ಭಾನುವಾರದ ದಿನ ಈ ಟೋಲ್ ಕಡೆ ಆಗಮಿಸಿದಾಗ ಕೆ ಎಂ ದೊಡ್ಡಿ ಕಡೆಯಿಂದ ಬೈಪಾಸ್ ಡಿವಿಯೇಷನ್ ತೊಗೊಂಡ್ಲಿಕ್ಕೆ ಹೋದಾಗ ಟೋಲಿಂದ ಮುಂದೆ ಇರೋವಂಥ ಒಂದು ಡೈವರ್ಷನ್ ಇದೆ, ತೂಬಿನಕೆರೆ ಪಾಂಡು ಪಾಂಡವಪುರಕ್ಕೆ ಹೋಗಬೇಕಿತ್ತು ಅವರು, ಒಂದು ಫಂಕ್ಷನ್ ಇತ್ತು. ಪಾಂಡವಪುರ ಕಡೆ ತೂಬಿನಕೆರೆ ಹತ್ರ ಹೋಗ್ಲಿಕ್ಕೆ ಹೋದಾಗ ಟೋಲ್ ದುಂಡಾವರ್ತಿಗಳು ಈ ಟೋಲ್ನ ನಡೆಸ್ತಾ ಇರುವಂತಹ ಏನು ಬೌನ್ಸರ್ ಬಾಯ್ಸ್ ಮಾಫಿಯಾ ಅವರೆಲ್ಲ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿ ಹೊಡೆದಿದ್ದಾರೆ. ಹಾಗೂ ಕೂಡಲೇ ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದಕ್ಕೆ ಇನ್ನೂ ಒಂದು ಇಪ್ಪತ್ತು ಜನ ಬಂದು ಹೊಡೆದಿರೋ ಒಂದು ಘಟನೆ ನಡೆದಿದೆ. ಇದು ಹಲವಾರು ಕಡೆ ಕರ್ನಾಟಕದಲ್ಲಿ ಟೋಲ್ ಅವರು ರೌಡಿಗಳಂಗೆ, ಅಫಿಷಿಯಲ್ ವೈಟ್ ಕಾಲರ್ ರೌಡಿಗಳಂಗೆ ವರ್ತಿಸ್ತಾ ಇದ್ದಾರೆ. ಇದರಿಂದ ಯಾರೂ ಧ್ವನಿ ಎತ್ತಾ ಇಲ್ಲ, ಹೋರಾಟ ಮಾಡ್ತಾ ಇಲ್ಲ. ಆದ್ದರಿಂದ ಇವತ್ತು ಮಂಡ್ಯದ ವಕೀಲರ ಸಂಘದ ವಕೀಲರು, ಬೆಂಗಳೂರು ವಕೀಲರ ಸಂಘದ ವಕೀಲರು, ಶ್ರೀರಂಗಪಟ್ಟಣ, ಪಾಂಡವಪುರ, ಮದ್ದೂರು ಹಾಗೂ ಹಲವಾರು ತಾಲೂಕುಗಳ ವಕೀಲರೆಲ್ಲರೂ ಎಲ್ಲರೂ ಸೇರಿಕೊಂಡು ಈ ಒಂದು ದುಂದಾವರ್ತನೆಗೆ ನಾವು ಮಣಿಯಲ್ಲ, ನಾವು ಹೋರಾಟ ಮಾಡ್ತೀವಿ. ಈ ಥರ ಕಾನೂನನ್ನು ತಮ್ಮ ಕೈಗೆ ತಗೊಂಡು ಬರೋ ನಮ್ಮ ಕಾರ್ನಲ್ಲಿ ಬರ್ತಾ ಇರೋ ಜನರನ್ನು ಒಡೆಯೋದು ಅಂತಂದರೆ, ಕುಟುಂಬದವ್ರ ಮುಂದೆ ಒಡೆಯೋದು ಅಂತಂದರೆ ಇದು ಎಂತಹ ಅನ್ಯಾಯ, ಎಂತಹ ಘೋರವಾದ ಒಂದು ಘಟನೆ. ಇಂತಹ ಘಟನೆಗಳು ನಡೆದ್ರೂ ಸಹ ಪೊಲೀಸ್ ಅಧಿಕಾರಿಗಳು ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ. ಬರೀ ಇಬ್ಬರನ್ನ ಬನಾರಸ್ ಅವ್ರನ್ನ ಇಬ್ಬರು ಕೋ ಟೋಲ್ ಎಂಪ್ಲಾಯಿಗಳನ್ನ ಬಂದು ಕೂಡಿಸ್ಕೊಂಡಿದ್ದಾರೆ. ಇದ್ರ ಹಿಂದೆ ಇದ್ದಂತಹ ಶಕ್ತಿಗಳು, ಇದ್ರ ಹಿಂದೆ ಇದ್ದಂಥ ಬ್ರೈನ್, ಈ ಬೌನ್ಸರ್ಗಳನ್ನ ಎಂಪ್ಲಾಯ್ ಮಾಡಿಕೊಂಡು ಈ ಬ್ರೈನ್ ಯಾರಿದ್ದಾರೆ ಇದರಿಂದ ಈ ಥರ ಕಾನ್ಸ್ಪರಿನ್ಸ್ ಕಾನ್ಸ್ಪಿರಸಿ ಮಾಡಿ ಇಲ್ಲಿ ಹೋ ಕಾರ್ನಲ್ಲಿ ಓಡಾಡೋರನ್ನ ಬೆದರಿಸಿ ದುಡ್ಡನ್ನ ಸುಲಿಗೆ ಮಾಡ್ತಾ ಇರೋವಂತಹ ಯಾರು ಟೋಲ್ ಮ್ಯಾನೇಜರ್ ಇದ್ದಾರೆ, ಟೋಲ್ ಓನರ್ ಇದ್ದಾರೆ, ಇವ್ರನ್ನೆಲ್ಲ ಬಿಟ್ಟು ಪೊಲೀಸವರು ತಂಪಾಡಿಗೆ ತಾವು ಒಂದು ಇಬ್ಬರನ್ನ ಕರ್ಕೊಂಬಂದು ಅವ್ರನ್ನ ಭಯ ಇಡಿಸಿ ಕೂಡಿಸಿದ್ದಾರೆ. ನಾವು ಕೇಳ್ತಾ ಇರೋ ಪ್ರಶ್ನೆ ಇಷ್ಟೇ, ವಕೀಲರಾಗಿ ನಾವು ಸಾರ್ವಜನಿಕರ ಪರವಾಗಿ ನಾವು ಕೇಳ್ತಾ ಇರೋ ಪ್ರಶ್ನೆ, ನಾವೆಲ್ಲ ಸಮಸ್ತ ವಕೀಲರು, ನೀವು ಈ ಥರ ನಡ್ಸ್ಕೊಂಡು ಹೋದರೆ, ಈ ಥರ ಕಾನೂನಿಗೆ ನೀವು ಕಾನೂನಿನ ಸುವ್ಯವಸ್ಥೆಯನ್ನು ಕೊಟ್ಟರೆ, ಒಡೆದವ್ರಿಗೆ ರಕ್ಷಣೆ ಕೊಟ್ಕೊಂಡು ಯಾರೋ ಇಬ್ಬರನ್ನ ಅಮಾಯಕರನ್ನ ಕರ್ಕೊಂಬಂದು ನೀವು ಬಿಟ್ಟರೆ ನಾವು ಖಂಡಿತವಾಗೂ ತಡೆಯಲ್ಲ. ನಾವೊಂದು ಎಂ ಮಲ್ಲಿಕಾರ್ಜುನ್ ದಂಡ ದ ಬಂಡಿಗೆ ಬಾಲ್ದಂಡಿ ಅವ್ರಿಗೆ ಹೇಳಿದ್ದೀವಿ, ಅವ್ರು ಒಳ್ಳೆ ಆಫೀಸರು, ಕ್ರಮ ತಗೊತಾರೆ ಅಂತ ನಮಗೆ ಭರವಸೆ ಇದೆ.
ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣ ಹಳೆ ಒಕ್ಕಲಿಗರ ಬೀದಿಯಲ್ಲಿ ರೈತ ಎಂಎ ಕೃಷ್ಣ ಎಂಬುವವರ ಮನೆಯಲ್ಲಿ ಹಳ್ಳಿಕಾರ್ ಗೋವಿಗೆ ಸೀಮಂತ ಕಾರ್ಯ ನಡೆಯಿತು. ತಮ್ಮ ಮನೆಯಲ್ಲೇ ಹುಟ್ಟಿ ಬೆಳೆದಿರುವ ಮೂರು ವರ್ಷದ ಎರಡು ಹಲ್ಲಿನ ಹಳ್ಳಿಕಾರ್ ತಳಿಯ ಹಸುವಿಗೆ ಗರ್ಭಧಾರಣಿಯಾಗಿ ಒಂಬತ್ತು ತಿಂಗಳು ತುಂಬಿದ ಹಿನ್ನೆಲೆ ರೈತನ ಮನೆಯಲ್ಲಿ ಗೋವಿನ ಸೀಮಂತ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ನೆರವೇರಿತು. ಸೀರೆ, ಅರಿಶಿನ ಕುಂಕುಮ, ಬಳೆ, ಡ್ರೈ ಫ್ರೂಟ್ಸ್ ಸೇರಿದಂತೆ ಹನ್ನೆರಡು ತಟ್ಟೆಯಲ್ಲಿ ಹಣ್ಣು ತುಂಬಿ ಸಾಂಪ್ರದಾಯಿಕವಾಗಿ ಮುತ್ತೈದೆಯರ ಕೈಯಲ್ಲಿ ಸೀಮಂತ ಶಾಸ್ತ್ರ ನಡೆಯಿತು.